This world brings death. This world brings losses. This world brings pain. This world brings betrayal. <laughs> I, the Lord, am its keeper. Every moment I water it. <laughs> ನೀರನ್ನು ಹಾಯಿಸುವಂತೇನೆ ದಿಸ್ ಇಸ್ ಪ್ರಾಮಿಸ್ ನಿಮಗೋಸ್ಕರವಾಗಿರುವ ಇಂದಿನ ವಾಗ್ದಾನವಾಗಿದೆ ನಿಮಗೆ ಕಾಯುವಾತನು ಹಿ ವಿಲ್ ಬಿ ಬಿ ಆನ್ ರೈಟ್ ಸೈಡ್ ಫುಟ್ ಟು ಮೂವ್ ಆತನು ನಿಮ್ಮ ಬಲಗಡೆಯಲ್ಲಿ ಇದ್ದುಕೊಂಡು ನಿಮ್ಮ ಕಾಲು ಜಾರದಂತೆ ಕಾಯುತ್ತಾನೆ ಅಂಡ್ ಎವ್ರಿ ಡೇ ಹಿ ವಿಲ್ ವಾಟರ್ ಇಟ್ ಪ್ರತಿ ದಿನ ಆತನು ಅದಕ್ಕೆ ನೀರನ್ನು ಹಾಕುತ್ತಾನೆ

ರುವುದು ನಿಮಗೆ ನೀರನ್ನು ಕೊಡುವುದಾದರೆ ಅದಕ್ಕಾಗಿ ಪ್ರತಿ ದಿನ ನೀವು ಸತ್ಯವೇಧ ಓದುತ್ತೀರಿ ಪವಿತ್ರಾತ್ಮನಿಂದ ತುಂಬಲ್ಪಟ್ಟವರಾಗಿ ಪ್ರಾರ್ಥಿಸುತ್ತೇವೆ ಸ್ಪಿರಿಟ್ಸ ಪವಿತ್ರಾತ್ಮ ನಿಮ್ಮ ಒಳಗಡೆ ಗೆದ್ದೇಳುವಾಗ Living water of Jesus flows into you, cleanses you, strengthens you, and releases you into a blessing. The Lord is your keeper. You will never fall away from Jesus. You'll never fall into the hands of the devil. Let not your heart be troubled. Here's a wonderful testimony from a family. Mrs. Ranavia. She's Ranavia. She is from Puducherry. And her husband is Arokyadas. Das. They got married. ಅವರಿಗೆ ಮದುವೆಯಾಯಿತು ಆದರೆ ಹದಿನಾರು ವರ್ಷಗಳ ಕಾಲ ಅವರಿಗೆ ಮಕ್ಕಳಿರಲಿಲ್ಲ ಆಲ್ ದ ಮೆಡಿಕಲ್ ಟ್ರೀಟ್ಮೆಂಟ್ ಎಲ್ಲ ವೈದ್ಯಕೀಯ ಚಿಕಿತ್ಸೆ ಅವರಿಗಾಗಿ ವಿಫಲವಾಯಿತು ಎಲ್ಲ ಹಣ ಚಿಕಿತ್ಸೆಗಾಗಿ ಖರ್ಚು ಮಾಡಿ ಹಣವನ್ನು ಕಳೆದುಕೊಂಡರು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗುವುದನ್ನು ನಿಲ್ಲಿಸಿದರು ಬಟ್ ದೆನ್ ದೇ ದೇ ಹಾರ್ಟ್ ಬ್ರೋಕನ್ ವುಡ್ ನಾಟ್ participate in any family ceremony or any social ceremony because they felt so guilty that people would criticize them. ಆದರೆ ಅವರ ಹೃದಯದಲ್ಲಿ ಬಹಳ ನೊಂದು ಅವರ ಕುಟುಂಬ ಅಥವಾ ಸಾಮಾಜಿಕ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರಲಿಲ್ಲ ಯಾಕೆಂದರೆ ಜನರು ಅವರನ್ನು ನೋಡಿ ಬಹಳ ಟೀಕೆಯನ್ನು ಮಾಡುತ್ತಿದ್ದರು ಅಟ್ ದಟ್ ಟೈಮ್ ಸಂಬಡಿ ಬ್ರಾಟ್ ಕರ್ತದ

ಪ್ರಾರ್ಥನೆ ಮಾಡಿ ಬರುವ ವರ್ಷದಲ್ಲಿ ಇದೇ ಸಮಯದಲ್ಲಿ ಮಗುವಿರುವುದು ಚಿಕಿತ್ಸೆಗಾಗಿ ಹಣ ಖರ್ಚು ಮಾಡಿದ್ದೇವೆ ಎಂದು ಹೇಳಿದರು ಬಟ್ ಗೋಯಿಂಗ್ ಟು ಆಫರಿಂಗ್ ಫಾರ್ ಈಗ ಬೇರೆಯವರು ಆಶೀರ್ವಾದ ಹೊಂದುವುದಕ್ಕಾಗಿ ಏಸು ಕರೆಯುತ್ತಾನೆ ಸೇವೆಗೆ ಕಾಣಿಕೆಯನ್ನು ಕೊಡುತ್ತೇವೆ

ಬರುವ ವರ್ಷ ಅವರ ವಿವಾಹ ವಾರ್ಷಿಕೋತ್ಸವದ ದಿನದಂದೇ ಆ ಮಗು ಜನಿಸಿತ್ತು ದೇವರ ದಯೆಯನ್ನು ನೋಡಿರಿ ದೇ ದೇ ಟು ಟು ದ ಲಾರ್ಡ್ ಪ್ರೇಯರ್ ಇನ್ ಗೇವ್ ಫಸ್ಟ್ ಅವರು ಅಂದುಕೊಂಡಂತೆ ವ್ಯತ್ಯಸ್ತ ಪ್ರಾರ್ಥನಾ ಕೇಂದ್ರಕ್ಕೆ ಅವರು ಹೋಗಿ ತಮ್ಮ ಪ್ರಥಮ ಕಾಣಿಕೆಯನ್ನು ಅಲ್ಲಿ ಅರ್ಪಿಸಿದರು ಜಾಯಿನ್ ಸನ್ ಜಾನ್ ಜಾನ್ ಇನ್ ದ ಜೀಸಸ್ ಕಾಲ್ಸ್ ಮಿನಿಸ್ಟ್ರೀಸ್ ಯಂಗ್ ಪಾರ್ಟ್ನರ್ಸ್ ತಮ್ಮ ಮಗ ಯೇಸು ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದರು ಆಫ್ಟರ್ ಇಯರ್ಸ್ ಹದಿನಾರು ವರ್ಷಗಳ ನಂತರ ಗಾಡ್ ಬ್ರಾಟ್ ದ ಲಿವಿಂಗ್ ವಾಟರ್ ಇನ್ ಟು ದೆಮ್ ಬ್ರಾಟ್ ಲೈಫ್ ಅವರೊಳಗೆ ಜೀವಕರವಾದ ನೀರನ್ನು ತಂದು ಅವರಿಗೆ ಜೀವವನ್ನು ಕೊಟ್ಟನು ಲೆಟ್

ಕರ್ತನೆ ನಿನ್ನ ಮಕ್ಕಳು ಯಾವ್ದು ಎರಡರಷ್ಟು ಅವರಿಗೆ ಹಿಂತಿರುಗಿ ಕೊಡು ಕರ್ತನೆ ಅವರ ಕಠಿಣ ಪರಿಶ್ರಮವನ್ನು ನೋಡಿ ಅವರಿಗೆ ಪಡ್ತಿಯನ್ನು ಅನುಗ್ರಹ ಮಾಡು ಎಂಜಾಯ್ ಕರ್ತನೆ ಅವರ ಆನಂದಿಸಲಿ ವ್ಯಾಸಂಗ್ ಅವರ ಕೆಲಸ ಆನಂದಿಸಲಿ ಎಂ ದಿ ಫ್ಯಾಮಿಲಿ ಲೈಫ್ ಅವರ ಕುಟುಂಬ ಜೀವಿತವನ್ನು ಆನಂದಿಸಲಿ ಎಂ ದಿ ಅವರ ಸೇವೆಯನ್ನು ಆನಂದಿಸಲಿ ಐ ಪ್ರೇ ದಟ್ ಯು ವಿಲ್ ಬಿ ದೇ ಕೀಪರ್ ಅಂಡ್ ಯುವರ್ ಲಿವಿಂಗ್ ವಾಟರ್ ವಿಲ್ ಫ್ಲೋ ಇಂಟು ಟು ದಮ್ ಎವ್ರಿ ಡೇ ಫ್ರಮ್ ಯು ಕರ್ತನೆ ನೀನೆ ಅವರಿಗೆ ಕಾಯುವ ತನ್ನಾಗಿದ್ದು ಪ್ರತಿದಿನ ನಿನ್ನ ಜೀವಕರ ನೀರು ಅವರಲ್ಲಿ ಹರಿಯಲಿ ಎಂದು ಪ್ರಾರ್ಥಿಸುತ್ತೇನೆ ಇನ್ ಜೀಸಸ್ ನೇಮ್ ಯೇಸುವಿನ ನಾಮದಲ್ಲಿ ಆಮೆನ್ ಆಮೆನ್ ಗಾಡ್ ಬ್ಲೆಸ್ ಯು ದೇವರು ನಿಮ್ಮನ್ನು ಆಶೀರ್ವದಿಸಲಿ